ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾ ಕಲ್ಪಪಾದಪೌ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವೃತ್ತಿ ಪಾಠಕ್ಕೆ ಸುಸ್ವಾಗತ. ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯ, ಗೀತೋಪದೇಶದ ಕೊನೆಯ ಹಂತದಲ್ಲಿ ನಾವಿದ್ದೇವೆ. ಬಹಳ ದಿನಗಳಿಂದ ಮಾಡ್ತಾ ಬಂದಿರತಕ್ಕಂತಹ ಈ ಒಂದು ಗೀತೋಪದೇಶದ ಪಾಠ ಇನ್ನೇನು ಸದ್ಯದಲ್ಲೇ ಮುಗಿಲಿಕ್ಕಿದೆ. ಕೃಷ್ಣ ಹದಿನೆಂಟು ಅಧ್ಯಾಯಗಳಲ್ಲಿ ಮೊದಲನೇ ಅಧ್ಯಾಯ ಅರ್ಜುನ ವಿಷಾದ, ಎರಡನೇ ಅಧ್ಯಾಯದ ಹನ್ನೆರಡನೇ ಶ್ಲೋಕದಿಂದ ಕೃಷ್ಣನ ಉಪದೇಶ ಆರಂಭವಾಗಿರುವಂಥದ್ದು. ಅಲ್ಲಿಂದ ಇಲ್ಲಿವರೆಗೆ ಹದಿನೆಂಟನೆಯ ಅಧ್ಯಾಯದ ಎಪ್ಪತ್ತೆರಡನೇ ಶ್ಲೋಕದವರೆಗೆ ಶ್ರೀಕೃಷ್ಣನ ಉಪದೇಶ ಅರ್ಜುನಿಗೆ ನಡೆದಿದೆ. ಈ ಗೀತೆಯನ್ನು ಅರ್ಜುನ ಅರ್ಜುನನ ನಿಮಿತ್ತವನ್ನಾಗಿಟ್ಟುಕೊಂಡು ಸಕಲ ಸಜ್ಜನರಿಗೆ ಭಗವಂತ ಉಪದೇಶವನ್ನು ಮಾಡಿದ್ದಾನೆ. ಇಂತಹ ಭಗವದ್ಗೀತೆಯನ್ನು ನಾವು ಅಧ್ಯಯನ ಮಾಡಿದರೆ, ಇದನ್ನು ಕೇಳಿದರೆ ಏನು ಫಲ ಇದೆ ಎಂಬುದನ್ನು ಕೃಷ್ಣ ಎಪ್ಪತ್ತೊಂದನೆಯ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಶ್ರದ್ಧಾವಾನ್ ಅನುಸೂಯಶ್ಚ ಶೃಣುಯಾದಪಿ ಯೋ ನರಃ ಸೋಪಿ ಮುಕ್ತಃ ಶುಭಾನ್ ಲೋಕಾನ್ ಸೋಪಿ ಮುಕ್ತಃ ಶುಭಾನ್ ಲೋಕಾನ್ ಪ್ರಾಪ್ನುಯಾತ್ ಪುಣ್ಯಕರ್ಮಣಾಂ. ಯಾರು ಈ ಭಗವದ್ಗೀತೆಯನ್ನ ಶ್ರದ್ಧೆಯಿಂದ ಅಸೂಯೆ ಇಲ್ಲದೆ, ಶ್ರದ್ಧಾವಾನ್ ಶ್ರದ್ಧೆ ಉಳ್ಳವನಾಗಿ, ಅನಸೂಯ ಚ ಅಸೂಯೆ ಇಲ್ಲದವನಾಗಿ, ಯಹ ನರಹ ಯಾವ ಮನುಷ್ಯನು ಶೃಣುಯಾತ್ ಇದನ್ನು ಕೇಳ್ತಾನೋ ಅವ ಮುಕ್ತಃ ಮುಕ್ತನಾಗಿ, ಯಾವುದರಿಂದ ಮುಕ್ತನಾಗಿ? ಪಾಪಗಳಿಂದ ಮುಕ್ತನಾಗಿ, ಶುಭಾನ್ ಲೋಕಾನ್ ಮಂಗಳಮಯವಾಗಿರತಕ್ಕಂತಹ ಲೋಕಗಳು, ಪುಣ್ಯಕರ್ಮಣಾಂ ಪುಣ್ಯಕರ್ಮ ಮಾಡಿದವರಿಗೆ ಮಾತ್ರ ದೊರೆಯುವಂಥದ್ದು ಆ ಲೋಕ. ಪುಣ್ಯಕರ್ಮ ಉಳ್ಳವರು ಯಾರು ಪುಣ್ಯಕರ್ಮ ಮಾಡ್ತಾರೋ ಅವರಿಗೆ ಮಾತ್ರ ದೊರಕತಕ್ಕಂತಹ ಶುಭಾನ್ ಲೋಕಾನ್ ಮಂಗಳಮಯವಾಗಿರತಕ್ಕಂತಹ ಲೋಕಗಳನ್ನು ಹೊಂತಾನೆ ಅಂತ ಈ ಶ್ಲೋಕದ ಪದದ ಅರ್ಥ. ಗೀತಾಶ್ರವಣಮಪಿ ಫಲೋಕ್ತ್ಯ ಪ್ರಶಂಸತಿ. ಗೀತಾಶ್ರವಣವನ್ನು ಮಾಡಿದರೆ ಫಲ ಇದೆ ಅಂತ ಆ ಫಲವನ್ನು ಹೇಳೋ ಮೂಲಕವಾಗಿ ಗೀತಾಶ್ರವಣವನ್ನು ಪ್ರಶಂಸೆ ಮಾಡ್ತಾ ಇದ್ದಾನೆ ಕೃಷ್ಣ ಈ ಶ್ಲೋಕದಿಂದ ಅಂತ ವಿವೃತ್ತಿಯಲ್ಲಿ ರಾಯರು ಅದಕ್ಕೆ ಅವತರಣಿಕೆಯನ್ನು ಕೊಡ್ತಾರೆ. ಶ್ರದ್ಧಾವಾನಿತಿ ಅಸ್ಮಾತ್ ಅಸ್ತಿ ಮೇ ಫಲಂ, ಅಸ್ಮಾತ್ ಅಸ್ತಿ ಮೇ ಫಲಂ ಇತಿ ಆಸ್ತಿಕ್ಯ ಇತಿ ಆಸ್ತಿಕ್ಯ ಬುದ್ಧಿಮಾನ್. ಶ್ರದ್ಧಾವಾನ್ ಅಂದ್ರೇನು? ಅಸ್ಮಾದಸ್ತಿ ಮೇ ಫಲಂ, ಇದರಿಂದ ನನಗೆ ಈ ಫಲ ಇದೆ ಎಂಬ ಆಸ್ತಿಕ್ಯ ಬುದ್ಧಿಯುಳ್ಳವನನ್ನ ಶ್ರದ್ಧಾವಾನ್ ಅಂತ ಇಲ್ಲಿ ಕರೆದಿದ್ದಾರೆ. ಆಸ್ತಿಕ್ಯ ಬುದ್ಧಿಮಾನ್, ಇದರಿಂದ ನನಗೆ ಫಲ ಇದೆ ಎಂಬ ಬುದ್ಧಿ ಯಾವನಿಗಿದೆಯೋ ಅವನು ಶ್ರದ್ಧಾವಾನ್. ಈ ಗೀತೆಯನ್ನು ಕೇಳಿದರೆ ಇದರಿಂದ ನನಗೆ ಫಲ ಇದೆ ಅಂತ ಬುದ್ಧಿ ಇರ್ತಕ್ಕಂಥವ ಅವನು ಶ್ರದ್ಧಾವಾನ್. ಅನುಸೂಯ ಅಸೂಯಾದಿ ದೋಷರಹಿತಶ್ಚ ನರಃ, ಅಸೂಯೆ ಮೊದಲಾದ ದೋಷಗಳು ಇಲ್ಲದೇ ಇರತಕ್ಕಂತಹ ನರಹ, ಯಹ ನರಹ ಯಾವ ಮನುಷ್ಯರಿದ್ದಾನೋ, ಇಮಂ ಆವಯೋ ಸಂವಾದಂ ಶೃಣುಯಾಚ್ಛೇದಪಿ, ನಮ್ಮಿಬ್ಬರ ಈ ಸಂವಾದವನ್ನ ಅವನು ಕೇಳಿದರೆ, ಶೃಣುಯಾತ್ ಕೇಳಿದರೆ, ಸೋಪಿ ಅವನು ಕೂಡ ಮುಕ್ತಃ ಸನ್ ಮುಕ್ತನಾಗಿ, ಪಾಪಕರ್ಮಗಳಿಂದ ಮುಕ್ತನಾಗಿ, ಪುಣ್ಯಕರ್ಮಣಾಂ ಶುಭಾನ್ ಲೋಕಾನ್ ಅವಾಪ್ನುಯಾತ್. ಪುಣ್ಯಕರ್ಮ ಮಾಡಿದವರ ಮಂಗಳ ಲೋಕಗಳು, ಅಂತಹ ಲೋಕಗಳನ್ನು ಹೊಂತಾನೆ. ಸೋಪಿ ಅಂದರೆ ಶ್ರವಣ ಮಾಡುವವನೂ ಕೂಡ, ಶ್ರವಣ ಮಾಡುವವನು ಅವನು ಮುಕ್ತರಾಗುವಾಗ ಇನ್ನು ಅಧ್ಯಯನ ಮಾಡುವವ, ಸೋಪಿ ಅಂತ ಹೇಳಿದ ಉದ್ದೇಶ ಅದು, ಅವನು ಕೂಡ ಕೇಳಿದವನು ಮುಕ್ತನಾಗ್ತಾನೆ, ಈ ಫಲವನ್ನು ಹೊಂತಾನೆ. ಶ್ರವಣವನ್ನು ಮಾಡಿದವನು ಕೂಡ ಅವನು ಮುಕ್ತನಾಗ್ತಾನೆ ಅಂತ ಹೇಳಿದ ಮೇಲೆ ಇನ್ನು ಅಧ್ಯಯನ ಮಾಡಿದವ ಅವನು ಆಗ್ತಾನಂತ ಹೇಳಬೇಕೇನು? ಖಂಡಿತ ಅವನಿಗೂ ಹಾಗೇ ಆಗತ್ತೆ ಅಂತ. ಮುಕ್ತ ಕಿಮು, ಯಾರಿದನ್ನು ಶ್ರವಣ ಮಾಡ್ತಾರೋ ಅವನೂ ಮುಕ್ತನಾಗ್ತಾನೆ ಅಂತ ಆದಮೇಲೆ ಇನ್ನು ಮುಕ್ತನಾಗಿರ್ತಕ್ಕಂಥವನು ಅವನು ಮತ್ತೆ ಇದನ್ನು ಕೇಳಿದರೆ ಏನು, ಅವನಿಗೆ ಸುಖವೃದ್ಧಿ ಆಗತ್ತೆ. ಶ್ರವಣ ಮಾಡುವವನಿಗಿಂತ ಅಧ್ಯಯನ ಮಾಡುವವನಿಗೆ ಮುಕ್ತಿಯಲ್ಲಿ ಹೆಚ್ಚು ಸುಖ. ಅದರಂತೆ ಅಧ್ಯಯನ ಮಾಡುವ ಮಾಡುವವನಿಗಿಂತಲೂ ಉಪದೇಶ ಮಾಡತಕ್ಕಂತಹ ಮನುಷ್ಯನಿಗೆ ಹೆಚ್ಚು ಸುಖ, ಅವನಿಗಿಂತ ದೇವತೆಗಳಿಗೆ ಹೆಚ್ಚು ಸುಖ ಅಂತ ತಿಳಿಬೇಕು ಅಂತ. ಯಾರು ಶ್ರವಣ ಮಾಡ್ತಾರೋ ಅವರು ಮುಕ್ತರಾಗ್ತಾರೆ, ಅವರಿಗೂ ಮೋಕ್ಷ ಸುಖ. ಇದನ್ನು ಯಾರು ಅಧ್ಯಯನ ಮಾಡ್ತಾರೆ, ಆ ಅಧ್ಯಯನ ಮಾಡುವವ ಕೂಡ ಮೋಕ್ಷ ಹೊಂದೇ ಹೊಂತಾನೆ. ಶ್ರವಣ ಮಾಡುವವನಿಗಿಂತ ಅಧ್ಯಯನ ಮಾಡುವವನಿಗೆ ಹೆಚ್ಚು ಸುಖ. ಮುಕ್ತಿ ಎಲ್ಲರಿಗೂ ಆಗತ್ತೆ, ಶ್ರವಣ ಮಾಡುವವನಿಗೂ ಆಗತ್ತೆ, ಅಧ್ಯಯನ ಮಾಡುವವನಿಗೂ ಆಗತ್ತೆ. ಆದರೆ ಆ ಮೋಕ್ಷದಲ್ಲಿ ಸುಖ ತಾರತಮ್ಯ ಇದೆ. ಶ್ರವಣ ಮಾಡಿ ಮೋಕ್ಷ ಹೊಂದಿದವನು ಎಷ್ಟು ಸುಖ ಗಳಿಸ್ತಾನೆ, ಅದಕ್ಕಿಂತಲೂ ಹೆಚ್ಚು ಸುಖವನ್ನು ಅಧ್ಯಯನ ಮಾಡಿದವ ಗಳಿಸ್ತಾನೆ. ಅಧ್ಯಯನ ಮಾಡುವವನಿಗಿಂತಲೂ ಉಪದೇಶ ಮಾಡತಕ್ಕಂತಹ ಮನುಷ್ಯ ಅವನು ಹೆಚ್ಚು ಸುಖವನ್ನು ಅನುಭವಿಸ್ತಾನೆ, ಅವನಿಗಿಂತಲೂ ಹೆಚ್ಚು ಸುಖವನ್ನು ದೇವತೆಗಳು ಅನುಭವಿಸ್ತಾರೆ ಅಂತ ಇಲ್ಲಿ ವಿವರಿಸ್ತಾ ಇದ್ದಾರೆ. ಶ್ರವಣಂ ಕುರುವತಃ ಅಪಿ ತದಧ್ಯೇತು ಮುಕ್ತೌ ಅಧಿಸುಖಮಿತಿ ಸೂಚಿತಂ. ಶ್ರವಣ ಮಾಡುವವನಿಗೂ ಈ ಈ ಫಲ ಇದೆ ಅಂತ ಹೇಳಿದ ಮಾತ್ರ ಅಲ್ಲ, ಅದನ್ನು ಅಧ್ಯಯನ ಮಾಡತಕ್ಕಂಥವನು ಕೂಡ ಅವ ಮುಕ್ತಿಯಲ್ಲಿ ಅಧಿಕ ಸುಖವನ್ನು ಹೊಂತಾನೆ. ಶ್ರವಣ ಮಾಡಿದವನಿಗಿಂತಲೂ, ಶ್ರವಣಂ ಕುರುವತಃ ಅಪಿ, ಶ್ರವಣವನ್ನು ಮಾಡಿದವನಿಗಿಂತಲೂ ತದಧ್ಯೇತು ಅದನ್ನು ಅಧ್ಯಯನ ಮಾಡುವವನಿಗೆ ಮುಕ್ತವು ಮುಕ್ತಿಯಲ್ಲಿ ಅಧಿಕ ಸುಖಮಿತಿ ಸೂಚಿತಂ, ಹೆಚ್ಚು ಸುಖ ಅಂತ ಸೂಚಿತ ಆಯಿತು. ತತಃ ಹಾಗೆಯೇ ತಸ್ಮಾದಪಿ ಅಧ್ಯಯನ ಮಾಡಿದವನಿಗಿಂತಲೂ ವ್ಯಾಖ್ಯಾತುಹು ವ್ಯಾಖ್ಯಾನ ಮಾಡತಕ್ಕಂತಹ ಮನುಷ್ಯಸ್ಯ ಮನುಷ್ಯನಿಗೆ ಅಧಿಕವಾಗಿರತಕ್ಕಂತಹ ಸುಖ, ಅವ ಅದಕ್ಕಿಂತಲೂ ದೇವತೆಗಳಿಗೂ ಇನ್ನೂ ಹೆಚ್ಚಿನ ಸುಖ ಎಂಬುದು ಈ ಒಂದು ವಿವೃತ್ತಿಯ ಅಭಿಪ್ರಾಯ ಅಂತ ಹೇಳ್ತಾ ಈ ಶ್ಲೋಕದ ಅರ್ಥವನ್ನು ನೋಡಿ ಮುಂದಿನ ಶ್ಲೋಕಕ್ಕೆ ಹೋಗೋಣ. ಕಚ್ಚಿದೇ ತಚ್ಛ್ರುತಂ ಪಾರ್ಥ ತ್ವಯೈಕಾಗ್ರೇಣ ಚೇತಸ ಕಚ್ಚಿದ ಅಜ್ಞಾನ ಸಂಮೋಹ ಪ್ರಣಷ್ಟಸ್ತೆ ಧನಂಜಯ. ಹೇ ಪಾರ್ಥ, ನಾನು ಇಷ್ಟರವರೆಗೆ ಹೇಳಿದ್ದನ್ನು ನೀನು ಏಕ್ರಾ ಏಕಾಗ್ರತೆಯಿಂದ ಕೇಳಿದ್ದಿ ತಾನೆ ಅಂತ ಹೇಳ್ತಿದ್ದಾನೆ. ನಿನಗೆ ಅಜ್ಞಾನವಶಾತ್ ಬಂದಿರತಕ್ಕಂತಹ ಈ ಒಂದು ಭ್ರಮೆ ಅದು ನಿವಾರಣೆ ಆಯ್ತಲ್ವಾ ಅಂತ ಅರ್ಜುನನ್ನ ಕೇಳ್ತಾ ಇದ್ದಾನೆ ಕೃಷ್ಣ. ಹೇ ಪಾರ್ಥ, ಧನಂಜಯ, ಹೇ ಪಾರ್ಥ, ಕಚ್ಚಿದೇತಚ್ಛ್ರುತಂ ಪಾರ್ಥ, ಹೇ ಪಾರ್ಥ ಕಚ್ಚಿದೇತಚ್ಛ್ರುತಂ. ಕಚ್ಚಿದಂದ್ರೆ ಕಿಮ್ ಅಂತ ಅರ್ಥ. ಕಿಮ್ ಎಂಬ ಅರ್ಥದಲ್ಲಿ ಕಚ್ಚಿದ ಎಂಬ ಅವ್ಯಯನ ಬಳಸ್ತಾರೆ. ಕಚ್ಚದ ಕಿಮ್ ಅಂತ. ಕಿಮ್ ಅಂದ್ರೆ ಏನು? ಕೇಳಿದೀಯ ನೀನು ಅಂತ. ನಾನು ಹೇಳಿದ್ದನ್ನ ನೀನು ಏಕಾಗ್ರತೆಯಿಂದ ಕೇಳಿದ್ದೀಯಾ ಅಂತ ಅದರರ್ಥ. ಈವರೆಗೆ ಮಾಡಿರ್ತಕ್ಕಂತಹ ಉಪದೇಶವನ್ನು ನೀನು ಏಕಾಗ್ರತ ಏಕಾಗ್ರವಾದ ಮನಸ್ಸಿನಿಂದ ಕೇಳಿದೆಯಲ್ವಾ ಅಂತ ಅದರರ್ಥ. ಕಚ್ಚಿದ ಅಜ್ಞಾನ ಸಮೂಹ ಪ್ರಣಷ್ಟ, ನಿನಗೆ ಬಂದಿರತಕ್ಕಂತಹ ಅಜ್ಞಾನ ಸಂ ಸಮೂಹ, ಅಜ್ಞಾನದಿಂದ ಅಜ್ಞಾನ ಮೂಲಕವಾಗಿರತಕ್ಕಂತಹ ಏನು ಭ್ರಮೆ ಬಂದಿತ್ತು, ಅದು ಕಚ್ಚಿತ್ ಪ್ರಣಷ್ಟ, ಅದು ನಾಶವಾಯಿತೇ ಅಂತ ಈ ಶ್ಲೋಕದ ಅಭಿಪ್ರಾಯ. ನಾನಿಷ್ಟೊತ್ತು ಮಾಡಿದ ಉಪದೇಶವನ್ನು ನೀನು ಸರಿಯಾಗಿ ಕೇಳಿದೆಯಲ್ವಾ, ತಿಳ್ಕೊಂಡಿದೆಯಲ್ವಾ ಅಂತ ಕೇಳ್ತಾ ಇದ್ದಾನೆ ಕೃಷ್ಣ ಅರ್ಜುನನ್ನ. ಇಲ್ಲದೆ ಹೋದರೆ ಅರಣ್ಯ ರುದಿತವಜ್ಜಾತಃ ನಭವತಿ ಕಿಲ ಇತಿ ಭಾವೇನ ಪೃಚ್ಛತಿ. ಏತಾವಾನ್ ಉಪದೇಶ, ಇಷ್ಟರವರೆಗೆ ಮಾಡಿರತಕ್ಕಂತಹ ಉಪದೇಶ, ಈ ಉಪದೇಶ ಇದು ಅರಣ್ಯ ರುದಿತವತ್. ಅರಣ್ಯ ರೋದನ ಅಂತಾರಲ್ಲ, ಕಾಡಿನಲ್ಲಿ ಹತ್ತಿರ ಯಾರು ಕೇಳ್ತಾರೆ? ನಾಲ್ಕು ಜನ ಓಡಾಡೋ ಜಾಗದಲ್ಲಿ ಹತ್ತಿರ ಯಾರಾದರೂ ಪ್ರತಿಕ್ರಿಯಿಸ್ತಾರೆ. ನಿರ್ಜನವಾಗಿರತಕ್ಕಂತಹ ಕಾಡಿನಲ್ಲಿ ಹತ್ತರೆ ಯಾರೂ ಅಲ್ಲಿ ಕರೆದರೂ ಬರೋದಿಲ್ಲ. ಹೀಗೆ ಪ್ರತಿಕ್ರಿಯೆ ಇಲ್ಲದ ಮಾತಿಗೆ ಅರಣ್ಯ ರೋದನ ಅಂತ ಹೇಳ್ತಾರೆ. ಕಾಡಿನಲ್ಲಿ ಅಳುವುದು ಅಂತ. ಕಾಡಿನಲ್ಲಿ ಹತ್ತರೆ ಯಾವ ಜನರಿಗೆ ಕೇಳುತ್ತೆ? ಯಾರಿಗೂ ಕೇಳಿಸಲ್ಲ. ಅದು ಹೇಗೆ ವ್ಯರ್ಥವೋ ಹಾಗೆ ನೀನು ಕೇಳಿದ್ದೆಲ್ಲ, ನಾನು ಹೇಳಿದ್ದೆಲ್ಲ ವ್ಯರ್ಥವಾಯಿತಾ? ಅರಣ್ಯ ರುದಿತವಜ್ಜಾತಃ, ನಾನು ಈವರೆಗೆ ಮಾಡಿರ್ತಕ್ಕಂತಹ ಉಪದೇಶ ಅದು ಅರಣ್ಯ ರೋದನಂತೆ ಆಗಿಲ್ವಲ್ಲ, ನಭವತಿ ಕಿಲ ಇತಿ ಭಾವೇನ. ಈ ಅಭಿಪ್ರಾಯದಿಂದ ಕೃಷ್ಣ ಕೇಳ್ತಾ ಇದ್ದಾನೆ ಅರ್ಜುನನ್ನ, ಕಚ್ಚಿತೆ ತಚ್ಛ್ರುತಂ ಪಾರ್ಥ ತ್ವಯೈಕಾಗ್ರೇಣ ಚೇತಸಾ ಕಚ್ಚಿದ ಅಜ್ಞಾನ ಸಮೂಹ ಪ್ರಣಷ್ಟಸ್ತೆ ಧನಂಜಯ. ಹೇ ಪಾರ್ಥ, ತ್ವಯಾ ಏಕಾಗ್ರೇಣ ಚೇತಸಾ ಶ್ರುತಂ ಕಚ್ಚಿತ್. ಕಚ್ಚಿತ್ ಅಂದ್ರೆ ಕಿಮ್ ಅಂತ ಅರ್ಥ. ಕಿಮ್ ಎಂಬ ಅರ್ಥದಲ್ಲಿ ಅಲ್ಲಿ ಕಚ್ಚಿತ್ ಅವಯವವನ್ನು ಬಳಸಿದ್ದಾನೆ. ಹೇ ಪಾರ್ಥ, ತ್ವಯಾ ನಿನ್ನಿಂದ, ತ್ವಯಾ ಇತಿ ತ್ವಯಾ ನಿನ್ನಿಂದ, ಏಕಾಗ್ರೇಣ ಚೇತಸ ಏಕಾಗ್ರವಾಗಿರತಕ್ಕಂತಹ ಮನಸ್ಸಿನಿಂದ, ಏತತ್ ನಾನು ಹೇಳಿದನ್ನ, ನಾನು ಹೇಳ್ತಕ್ಕಂತಹ ಗೀತಾ ಪ್ರಮೇಯವನ್ನ ನೀನು ಕೇಳಿದೀಯಾ? ತ್ವಯಾ ಏಕಾಗ್ರೇಣ ಚೇತಸ ಏಕಾಗ್ರವಾದ ಮನಸ್ಸಿನಿಂದ, ಏತತ್ ನಾನು ಹೇಳ್ತಕ್ಕಂತಹ ಈ ಗೀತಾ ಪ್ರಮೇಯವನ್ನ ಶ್ರುತಂ ಕಿಂ ಕೇಳಿದೆಯಲ್ವಾ? ಅಜ್ಞಾನ ಮೂಲಕವಾಗಿ ನಿನಗೆ ಮೋಹ ಬಂದಿತ್ತು. ಅಂತಹ ಅಜ್ಞಾನೋತ್ಥವಾಗಿರತಕ್ಕಂತಹ ಮೋಹ, ಅಜ್ಞಾನ ಸಮೋಹ, ಅಜ್ಞಾನದಿಂದ ಬಂದಿರತಕ್ಕಂತಹ ಸಮೋಹ ಒಂದು ಭ್ರಮ ಕಚ್ಚತ್ತೆ ಪ್ರಣಷ್ಟ, ಅದು ನಾಶವಾಯಿತಷ್ಟೇ, ನಾಶವಾಯ್ತಲ್ವಾ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಕೃಷ್ಣನ ಈ ಮಾತಿಗೆ ಅರ್ಜುನ ಹೇಳ್ತಾನೆ, ನಷ್ಟೋ ಮೋಹ ಸ್ಮೃತಿರ್ಲಬ್ಧ ತ್ವತ್ಪ್ರಸಾದಾನ್ಮಯಾಚ್ಯುತ. ತ್ವತ್ಪ್ರಸಾದಾನ್ಮಯಾಚ್ಯುತ ಸ್ಥಿತೋಸ್ಮಿ ಗತ ಸಂದೇಹ ಕರಿಷ್ಯೆ ವಚನಂ ತವ. ನಿನ್ನ ಮಾತನ್ನು ನಡೆಸಿಕೊಳ್ತೀನಿ, ನೀ ಹೇಳಿದಂತೆ ನಡಿತೀನಿ ಅಂತ ಒಪ್ಕೋತಾ ಇದ್ದಾನೆ ಅರ್ಜುನ. ಹೇಳ್ತಾನೆ, ನನಗೆ ಒಂದು ಭ್ರಮೆ ಬಂದಿತ್ತು, ಆ ಭ್ರಮೆ ನಾಶವಾಯಿತು. ನಷ್ಟೋ ಮೋಹ, ನನ್ನ ಮೋಹ ಭ್ರಮೆ ನಷ್ಟ, ಅದು ಕಳೆಯಿತು. ತ್ವತ್ಪ್ರಸಾದಾತ್ ನಿನ್ನ ಅನುಗ್ರಹದಿಂದ, ಮಯಾ ಸ್ಮೃತಿ ಲಬ್ಧ, ನನ್ನ ಯುದ್ಧವು ನಾನು ಮಾಡಬೇಕಾಗಿರ್ತಕ್ಕಂತಹ ಧರ್ಮ ಎಂಬ ಸ್ಮರಣೆ ನನಗೆ ಬಂತು. ಈಗ ನಾನು ಗತ ಸಂದೇಹ ಸ್ಥಿತೋಸ್ಮಿ, ನನಗೆ ಯಾವ ಸಂದೇಹ ಇಲ್ಲ, ಸಂ ಸಂಶಯವನ್ನೆಲ್ಲ ಕಳೆದುಕೊಂಡು ನಾನು ಯುದ್ಧಕ್ಕೆ ಸಿದ್ಧನಾಗಿದ್ದೇನೆ. ಸ್ಥಿತೋಸ್ಮಿ ಗತ ಸಂದೇಹ, ಯಾವುದೇ ಸಂದೇಹ ಇಲ್ಲದೆ ನಾನು ಸಂಶಯವನ್ನು ಕಳೆದುಕೊಂಡು ಸನ್ನದ್ಧನಾಗಿ ಇದ್ದೇನೆ. ನಿನ್ನ ಮಾತನ್ನು ಕರಿಷ್ಯೆ ವಚನಂ ತವ, ನಿನ್ನ ಮಾತನ್ನು ನಡೆಸಿಕೊಡ್ತೇನೆ ಅಂತ ಅರ್ಜುನ, ಇಷ್ಟು ಗೀತೆಯ ಉಪದೇಶವನ್ನು ಕೇಳಿದಂತಹ ಅರ್ಜುನ ಕೃಷ್ಣನಿಗೆ ನಿನ್ನ ಮಾತಿನಂತೆ ನಡಿತೀನಿ ಅಂತ ಹೇಳ್ತಾ ಇದ್ದಾನೆ. ಇತಿ ಪೃಷ್ಟಸ್ಯ ಉತ್ತರಮಾಹ ಅರ್ಜುನ. ಕೃಷ್ಣ ಕೇಳಿದಂತಹ ಪ್ರಶ್ನೆ, ಇಷ್ಟು ಕೇಳಿದ್ನಲ್ಲ ಕೃಷ್ಣ ಹಿಂದಿನ ಶ್ಲೋಕದಲ್ಲಿ, ಈವರೆಗೆ ನಾನು ಉಪದೇಶ ಮಾಡಿದೆ, ಅದು ಅರಣ್ಯದೊಳದಂತೆ ಆಗಿಲ್ಲ ತಾನೇ, ಕೇಳಿಸ್ಕೊಂಡಿದ್ಯಲ್ಲ ನೀನು, ನಿನ್ನ ಭ್ರಮೆಯೆಲ್ಲ ನಿವಾರಣೆ ಆಯ್ತಲ್ಲ ಅಂತೇನು ಅರ್ಜು ಕೃಷ್ಣ ಕೇಳಿದ. ಆ ಕೃಷ್ಣನ ಪ್ರಶ್ನೆಗೆ ಉತ್ತರಮಾಹ ಅರ್ಜುನ. ಅರ್ಜುನ ಉತ್ತರ ಹೇಳ್ತಾ ಇದ್ದಾನೆ, ನಷ್ಟೋ ಮೋಹ ಸ್ಮೃತಿರ್ಲಬ್ಧ. ನಷ್ಟ ಮೋಹ ಪ್ರಥಮಾಧ್ಯಾಯ ಉಕ್ತಃ. ಪ್ರಥಮಾಧ್ಯಾಯದಲ್ಲಿ ಹೇಳಿರ್ತಕ್ಕಂತಹ ಅರ್ಜುನ ವಿಷಾದದಲ್ಲಿ ಇದೆಲ್ಲ ಅರ್ಜುನ ಹೇಳಿದ ಅದೆಲ್ಲ. ಹ್ಮ್ ವಿಪರೀತ ಜ್ಞಾನ ಲಕ್ಷಣ ಮೋಹ ನಷ್ಟ. ಮೊದಲನೇ ಅಧ್ಯಾಯದಲ್ಲಿ ಹೇಳಿದಂತೆ ಏನು ವಿಪರೀತ ಜ್ಞಾನ ರೂಪವಾಗಿರತಕ್ಕಂತಹ ಮೋಹ ಬಂದಿತ್ತು, ಅದು ಈಗ ನಾಶವಾಗಿದೆ. ತ್ವತ್ಪ್ರಸಾದಾತ್ ಮಯಾ ಸ್ಮೃತಿ ಲಬ್ಧ, ನಿನ್ನ ಅನುಗ್ರಹದಿಂದ ನನಗೆ ಸ್ಮೃತಿ ಬಂತು. ಏನು? ನಾರಾಯಣ ದ್ವಿಟ್ ತದನಬಂಧಿ ನಿಗ್ರಹ ಪರಮೋ ಧರ್ಮ ಅವಶ್ಯಂ ಕಾರ್ಯ ಏವ ಇತ್ಯಾದಿ ಸ್ಮೃತಿ ಮಮ ಜಾತ ಅಸ್ತಿ. ಯಾರು ನಾರಾಯಣನ ದ್ವೇಷಗಳಿದ್ದಾರೆ ಹಾಗೂ ನಾರಾಯಣ ದ್ವೇಷ ಮಾಡತಕ್ಕಂಥವರ ಸಂಬಂಧಿಗಳು ಯಾರಿದ್ದಾರೆ ಅವರನ್ನು ನಿಗ್ರಹ ಮಾಡುವಂಥದ್ದೇ ಪರಮಧರ್ಮ ಎಂಬುದನ್ನು ನಾನು ಮರೆತು ಬಿಟ್ಟಿದ್ದೆ, ಅದು ನನಗೀಗ ನೆನಪಾಯಿತು. ನಾರಾಯಣ ದ್ವೇಷಗಳನ್ನು ಹಾಗೂ ಅವರಿಗೆ ನೆರವಾಗ್ತಕ್ಕಂಥವರನ್ನು ಕ್ಷತ್ರಿಯನಾದವ ದಂಡನೆ ಮಾಡಬೇಕು, ಅದುವೇ ಶ್ರೇಷ್ಠ ಧರ್ಮ, ಅದನ್ನು ತಪ್ಪದೇ ಆಚರಿಸಬೇಕು ಎಂಬುದು ನಾನು ತಿಳ್ಕೊಂಡಿದ್ದು ನೆನಪಾಯಿತು ಈಗ. ಸ್ಮೃತಿರಲಬ್ಧ. ಮತ್ತೆ ಸ್ಥಿತೋಸ್ಮಿಗತ ಸಂದೇಹ, ನನಗೆ ಯಾವ ಸಂದೇಹವೂ ಇಲ್ಲ ಈಗ. ಎಲ್ಲ ಸಂದೇಹವನ್ನು ಪರಿಹಾರ ಮಾಡಿಕೊಂಡು ಗತ ಸಂದೇಹ ಯುದ್ಧೇ ಸ್ಥಿತೋಸ್ಮಿ, ಯಾವುದೇ ಸಂದೇಹವಿಲ್ಲದೆ ಈಗ ನಾನು ಯುದ್ಧ ಮಾಡಲು ಸಿದ್ಧರಾಗಿದ್ದೇನೆ. ಯಥೇಚ್ಛಸಿ ತಥಾ ಕುರು ಇತಿ ಭಗವತ್ಕೃತ ಆಕ್ಷೇಪ ಪರಿಹಾರಾಯ ಭಗವಂತಂ ಅನುಸರತಿ ಕರಿಷ್ಯೆ ವಚನಂ ತವ. ಹೇಳೋದು ಹೇಳಿದ್ದೀನಿ, ನಿನಗೆ ಇಷ್ಟ ಬಂದಾಗ ಮಾಡು ಅಂತ ಅರ್ಥ ಬರ್ತಕ್ಕಂತಹ ಮಾತು ಬಂದಿತ್ತು ಹಿಂದೆ, ಯಥೇಚ್ಛಸಿ ತಥಾ ಕುರು. ಹ್ಮ್ ನೀನು ನಾನು ಹೇಳಿದ್ದನ್ನು ಕೇಳಿಸ್ಕೊಂಡಿದ್ದೀಯಾ, ನಿನ್ನ ಇಚ್ಛೆಯಂತೆ ನೀನು ಮಾಡುವುದಿಲ್ಲ ಅಂತ ಅಂದ್ಕೊಂಡಿದ್ದೀನಿ ಅಂತ ಆಕ್ಷೇಪಪೂರ್ವಕವಾಗಿ ಹೇಳಿದ್ದ ಕೃಷ್ಣ. ಆ ಮಾತಿಗೆ ಉತ್ತರವಾಗಿ ಕೃಷ್ಣ ಹೇಳ್ತಾ ಇದ್ದಾನೆ, ಅರ್ಜುನ ಹೇಳ್ತಾ ಇದ್ದಾನೆ, ಕರಿಷ್ಯೆ ವಚನಂ ತವ ಯಥೇಚ್ಛ ತಥಾ ಕುರು ಅಂತ ಭಗವತ್ಕೃತ ಆಕ್ಷೇಪ ಪರಿಹಾರಾಯ, ಭಗವಂತ ಮಾಡಿರ್ತಕ್ಕಂಥ ಆಕ್ಷೇಪವನ್ನ ಪರಿಹಾರ ಮಾಡಲಿಕ್ಕೋಸ್ಕರವಾಗಿ ಅದಕ್ಕೆ ಉತ್ತರವಾಗಿ ಹೇಳ್ತಾ ಇದ್ದಾನೆ, ವಚನಂ ತವ ವಚನಂ ಕರಿಷ್ಯೆ, ನಿನ್ನ ಮಾತನ್ನ ನಿನ್ನ ಮಾತಿನಿಂದ ನಡೀತೇನೆ, ನಿನ್ನ ಮಾತನ್ನು ನಡೆಸ್ಕೊಡ್ತೇನೆ ಅಂತ ಅರ್ಜುನ ಉತ್ತರ ಕೊಡ್ತಾ ಇದ್ದಾನೆ. ಹೀಗೆ ಇಷ್ಟು ಶ್ಲೋಕಗಳಲ್ಲಿ, ಇಷ್ಟು ಅಧ್ಯಾಯಗಳಲ್ಲಿ ಕೃಷ್ಣ ಭಗವದ್ಗೀತೆಯನ್ನ ಏನು ಉಪದೇಶ ಮಾಡ್ತಾ ಇದ್ದಾನೆ ಅದನ್ನ ಕಣ್ಣಾರೆ ನೋಡ್ತಾ ಇದ್ದವನು ಸಂಜಯ. ಆ ಗೀತೋಪದೇಶಕ್ಕೆ ಸಾಕ್ಷಿ ಅವನು.
ಗೀತೋಪದೇಶ ಆಗಲ್ಲ ಅಂತ ಯಾರೂ ಹೇಳೋ ಹಾಗಿಲ್ಲ. ಅದಕ್ಕೆ ಸಾಕ್ಷ್ಯ ಸಂಜಯ. ಅವ ಕಣ್ಣಾರೆ ನೋಡ್ತಾ ಇದ್ದಾನೆ. ಅಂತಹ ಸಂಜಯ ರೋಮಾಂಚಿತನಾಗಿದ್ದಾನೆ. ಅವ ಹೇಳ್ತಾನೆ, ಇತ್ಯಹಂ ವಾಸುದೇವಸ್ಯ ಪಾರ್ಥಸ್ಯ ಚ ಮಹಾತ್ಮನಃ ಸಂವಾದಿಮಂ ಇಮಂ ಅಶ್ರೌಷಂ ಅದ್ಭುತಂ ರೋಮಹರ್ಷಣಂ. ವಾಸುದೇವನ, ಶ್ರೀಕೃಷ್ಣನ ಹಾಗೂ ಅರ್ಜುನನ ಈ ಒಂದು ಸಂವಾದ ಅದನ್ನು ನಾನು ಕೇಳಿದೆ. ಕೇಳಿ ನನಗೆ ಆಕ ಆಶ್ಚರ್ಯವಾಗ್ತಾ ಇದೆ. ಅದು ರೋಮಾಂಚಕಾರಿಯಾಗಿರತಕ್ಕಂತಹ ಸಂಭಾಷಣೆ. ಅಂತಹ ಸಂಭಾಷಣೆಯನ್ನು ಕೇಳಿ ನನಗೆ ರೋಮಹರ್ಷಣ ಆಗ್ತಾ ಇದೆ ಅಂತ ಈ ಶ್ಲೋಕದಲ್ಲಿ ಹೇಳಿ ಹೇಳಿಕೊಟ್ಟಿದ್ದಾನೆ. ಇತಿ ಹೀಗೆ ಅಹಂ ನಾನು ವಾಸುದೇವಸ್ಯ ಶ್ರೀಕೃಷ್ಣನ ಚ ಮತ್ತು ಮಹಾತ್ಮನಃ ವಾಸುದೇವಸ್ಯ ಮಹಾತ್ಮನಾಗಿರ್ತಕ್ಕಂತಹ ಶ್ರೀಕೃಷ್ಣನ ಚ ಮತ್ತು ಪಾರ್ಥಸ್ಯ ಅರ್ಜುನನ ಇಮಂ ಸಂವಾದಂ ಈ ಸಂವಾದವನ್ನು ಅದ್ಭುತಂ ಸಂವಾದಂ ಅದ್ಭುತವಾಗಿರತಕ್ಕಂತಹ ಈ ಸಂವಾದವನ್ನು ಅಶ್ರೌಷಂ ಇದು ಮತ್ತೆಂಥದ್ದಿದು ರೋಮಹರ್ಷಣಂ ರೋಮಾಂಚಕರವಾಗಿರತಕ್ಕಂಥದ್ದು, ರೋಮಾಂಚಕರವಾಗಿರತಕ್ಕಂತಹ ಆಶ್ಚರ್ಯಕರವಾಗಿರತಕ್ಕಂತಹ ಈ ಒಂದು ಸಂವಾದವನ್ನು ಅಹಂ ಅಶ್ರೌಷಂ ನಾನು ಕೇಳಿದೆ ಅಂತ ಸಂಜಯ ಬಹಳ ಧನ್ಯತೆಯಿಂದ ಹೇಳ್ತಾ ಇದ್ದಾನೆ. ಇತಿ ಅಹಂ ವಾಸುದೇವಸ್ಯ ಪಾರ್ಥಸ್ಯ ಚ ಮಹಾತ್ಮನಃ ಸಂವಾದಮಿಮಂ ಅಶ್ರೌಷಂ ಅದ್ಭುತಂ ರೋಮಹರ್ಷಣಂ. ಏಕಾಂತೆ ಸಂಜಾತಃ ಕೃಷ್ಣಾರ್ಜುನ ಸಂವಾದಃ ಕಥಂ ತ್ವಯಾ ಜ್ಞಾತಃ. ಅಯ್ಯೋ, ದೂರದಲ್ಲೆಲ್ಲೋ ಯುದ್ಧರಂಗದಲ್ಲಿ ಕೃಷ್ಣ ಅರ್ಜುನಿಗೆ ಹೇಳ್ತಾ ಇರೋದು, ಇವನಿಗೆ ಹೆಂಗೆ ಕೇಳಿಸುತ್ತೆ, ಇವನಿಗೆ ಹೆಂಗೆ ಕಾಣುತ್ತೆ? ಇವ ಎಲ್ಲಿದ್ದಾನೆ? ಧೃತರಾಷ್ಟ್ರನ ಪಕ್ಕ ಕೂತ್ಕೊಂಡಿದ್ದಾನೆ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುತ್ಸವ ಎಂಬುದಾಗಿ ಏನು ಕೇಳ್ತಾನೆ ಧೃತರಾಷ್ಟ್ರ. ಅದಕ್ಕೆ ಉತ್ತರವಾಗಿ ಸಂಜಯ್ ಹೇಳ್ತಾನೆ. ಹಾಗಿರುವಾಗ ಅವನೆಲ್ಲಿ ಇದನ್ನೆಲ್ಲ ನೋಡಿದ ಅಂದರೆ ಆ ಆ ಒಂದು ಶಂಕೆಯನ್ನು ನಿರಾಕರಣೆ ಮಾಡ್ತಾ ಇರೋದು. ಏಕಾಂತೆ ಸಂಜಾತಃ ಕೃಷ್ಣಾರ್ಜುನ ಸಂವಾದ, ಏಕಾಂತದಲ್ಲಿ ಆಗಿರ್ತಕ್ಕಂತಹ ಈ ಕೃಷ್ಣಾರ್ಜುನ ಸಂವಾದ ಕಥಂ ತ್ವಯಾ ಜ್ಞಾತಃ, ನಿನಗೆ ಹೇಗದು ಗೊತ್ತಾಯಿತು ಅಂತ ಧೃತರಾಷ್ಟ್ರನಿಗೆ ಶಂಕೆ ಬರ್ತದೆ. ಧೃತರಾಷ್ಟ್ರ ಮನಸ್ಸಿನಲ್ಲಿದ್ದಂತಹ ಸಂಶಯವನ್ನ ಸಂಜಯ ನಿರಾಹ ಸಂಜಯ ಇತ್ಯಾಹ ಅವ ಆ ಒಂದು ಸಂಶಯವನ್ನು ಸಂಶಯವನ್ನು ಪರಿಹರಿಸ್ತಾ ಇದ್ದಾನೆ. ಇತ್ಯಹಂ ವಾಸುದೇವಸ್ಯ ಎಂಬ ಶ್ಲೋಕದಿಂದ. ಇತಿ ಪದೇನ ಪ್ರಥಮಾಧ್ಯಾಯಾದ್ಯುಕ್ತಸ್ಯ ಸರ್ವಸ್ಯ ಪರಾಮರ್ಶಃ. ಇತಿ ಈ ರೀತಿಯಾಗಿ ಈ ರೀತಿಯಾಗಿ ಅಂದರೆ ಮೊದಲನೇ ಅಧ್ಯಾಯದಿಂದ ಹಿಡಿದು ಇಲ್ಲಿವರೆಗೆ ಹೇಳ್ತಕ್ಕಂತಹ ಎಲ್ಲವನ್ನು ಕೂಡ ನಾವು ಇಲ್ಲಿ ಪರಾಮರ್ಶನ ಮಾಡಿಕೊಳ್ಬೇಕು. ಅಂತಹ ಗೀತೋಕ್ತವಾಗಿರ್ತಕ್ಕಂತಹ ವಿಚಾರ ಅದನ್ನು ನಾನು ಕೇಳಿದೆ. ಯಾರಿಂದ? ಮಹಾತ್ಮನಃ, ಆ ಮಹಾತ್ಮನಾಗಿರತಕ್ಕಂತಹ ಪರಮಾತ್ಮನ ಬಾಯಿಂದ ಬಂದಿರುವಂಥದ್ದು. ಅಂತಹ ಮಹಾತ್ಮನಾಗಿರ್ತಕ್ಕಂತಹ ಶ್ರೀಕೃಷ್ಣನ ಹಾಗೂ ಪಾರ್ಥಸ್ಯ ಚ ಅರ್ಜುನನ ಈ ಒಂದು ಸಂವಾದ. ಮಹಾನ್ ಆತ್ಮ ಮನಃ ಯಸ್ಯ ತಸ್ಯ ಮಹಾತ್ಮನಃ. ಮಹಾತ್ಮ ಅಂದ್ರೇನು? ಮಹಾನ್ ಆತ್ಮ, ಆತ್ಮ ಅಂದರೆ ಮನಸ್ಸು. ಮಹಾನ್ ಆತ್ಮ ಅಂತಹ ಮನಸ್ಸಿರ್ತಕ್ಕಂಥವನು, ದೊಡ್ಡ ಮನಸ್ಸು ಇರಬೇಕು ಅಂತ ಹೇಳ್ತಾರಲ್ಲ, ಹಾಗೆ ದೊಡ್ಡ ಮನಸ್ಸಿನಾಗಿರ್ತಕ್ಕಂತಹ ಆ ಕೃಷ್ಣನ ಅದ್ಭುತಂ ಪ್ರಾಕ್ ಕುತ್ರಾಪಿ ನಶ್ರುತಂ, ಹಿಂದೆಂದೂ ಕೇಳದೇ ಇರತಕ್ಕಂತಹ ಏನು ಅದ್ಭುತವಾಗಿರತಕ್ಕಂತಹ ಆ ಒಂದು ಉಪದೇಶ, ಅದು ರೋಮಾಂಚಕಾರಿ, ರೋಮಾಂಚನ ಉಂಟು ಮಾಡುವಂಥದ್ದು. ಅಂತಹ ಒಂದು ಸಂವಾದವನ್ನು ನಾನು ಕೇಳಿದೆ ಅಂತ ಸಂಜಯ ಹೇಳ್ತಾನೆ. ಅದು ಹೇಗೆ ನಿನಗೆ ಕೇಳಲಿಕ್ಕಾಯಿತು, ಹೇಗೆ ನೋಡ್ಲಿಕ್ಕಾಯಿತು ಅಂದರೆ ಅದಕ್ಕೆ ಅವನೇ ಹೇಳ್ತಾನೆ ಸಂಜಯ, ವ್ಯಾಸಪ್ರಸಾದ ಶ್ರುತವಾನ್ ಏತದ್ ಗುಹ್ಯಮಹಂ ಪರಂ ಯೋಗಂ ಯೋಗೇಶ್ವರಾತ್ ಕೃಷ್ಣ ಸಾಕ್ಷಾತ್ ಕಥಯದ ಸ್ವಯಂ. ವೇದವ್ಯಾಸ ಅನುಗ್ರಹದಿಂದ ಈ ರಹಸ್ಯವಾಗಿರತಕ್ಕಂತಹ ಪುರುಷಾರ್ಥ ಉಪಾಯವನ್ನು ತಾನಾಗಿ ಉಪದೇಶ ಮಾಡಿದ್ದಾನೆ ಕೃಷ್ಣ. ಅಂತಹ ಉಪದೇಶವನ್ನು ಕೃಷ್ಣನಿಂದ ನೇರವಾಗಿ ನಾನು ಕೇಳಿದೆ ಅಂತ ಹೇಳ್ತಾ ಇದ್ದಾನೆ. ವ್ಯಾಸಪ್ರಸಾದ, ವೇದವ್ಯಾಸ ಅನುಗ್ರಹದಿಂದ ಅಹಂ ನಾನು ಏತಾವಾನ್ ಇಂತಹ ರಹಸ್ಯವಾಗಿರತಕ್ಕಂತಹ ಏತದ್ ಗುಹ್ಯಂ ಏತದ್ ಗುಹ್ಯಂ ಇಂತಹ ಗುಹ್ಯವಾದ ರಹಸ್ಯವಾಗಿರತಕ್ಕಂತಹ ಪರಂ ಉತ್ತಮವಾಗಿರತಕ್ಕಂತಹ ಒಂದು ಯೋಗವನ್ನು, ಉಪಾಯವನ್ನು ನಾನು ಯೋಗೇಶ್ವರಾತ್ ಕೃಷ್ಣ, ಯೋಗೇಶ್ವರನಾಗಿರತಕ್ಕಂತಹ ಎಲ್ಲ ಉಪಾಯಗಳಿಗೆ ಒಡೆಯನಾಗಿರತಕ್ಕಂತಹ ಕೃಷ್ಣನಿಂದ ಸಾಕ್ಷಾತ್ ನೇರವಾಗಿ ಸ್ವಯಂ ಸ್ವತಃ ನಾನು ಸ್ವಯಂ ಕಥಯತಃ, ಸ್ವಯಂ ಅವನೇ ಹೇಳ್ತಾ ಇರತಕ್ಕಂತಹ ಅದನ್ನು ಅವನ ಬಾಯಿಂದ ಬರತಕ್ಕಂತಹ ಉಪದೇಶವನ್ನು ನಾನು ಕೇಳಿದ್ದೇನೆ, ನೇರವಾಗಿ ಕೇಳಿದೆ ಅಂತ ಹೇಳ್ತಿದ್ದಾನೆ. ವ್ಯಾಸೇನ ಹಿ ಸಂಜಯಸ್ಯ ಕುರುಕ್ಷೇತ್ರೆ ಯುದ್ಧ ಸಮಾಪ್ತಿ ಪರ್ಯಂತಂ ತತ್ರ ಪ್ರವೃತ್ತಸ ಸರ್ವಸ್ಯಾಪಿ ದರ್ಶನಶ್ರವಣೆ ತವ ಸ್ಯಾತಾಮಿತಿ ದಿವ್ಯದೃಷ್ಟಿದಾನಾತ್ ವ್ಯಾಸಪ್ರಸಾದಾತ್ ಇತ್ಯುಕ್ತಂ. ವೇದವ್ಯಾಸನ ಅನುಗ್ರಹದಿಂದ ನಾನು ಅದನ್ನೆಲ್ಲ ಕೇಳಲಿಕ್ಕೆ ನೋಡಲಿಕ್ಕಾಯಿತು ಅಂತ ಸಂಜಯ್ ಹೇಳ್ತಾ ಇದ್ದಾನೆ. ಅದು ವೇದವ್ಯಾಸನ ಅನುಗ್ರಹ. ವೇದವ್ಯಾಸ ಏನು ಮಾಡಿದರು, ಸಂಜಯನಿಗೆ ಕುರುಕ್ಷೇತ್ರ ಆರಂಭವಾಗಿ ಮುಗಿಯೋ ತನಕ ಅವನಿಗೆ ನೋಡಲಿಕ್ಕೆ ಮತ್ತು ಕೇಳಲಿಕ್ಕೆ ಅವನಿಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟಿದ್ದಾರೆ. ಅಂತಹ ಒಂದು ದಿವ್ಯ ದೃಷ್ಟಿಯ ಪ್ರಭಾವದಿಂದ ನಾನೆಲ್ಲವನ್ನು ನೋಡಿದೆ, ಎಲ್ಲವನ್ನು ಕೇಳಿದೆ ಅಂತ ಹೇಳಲಿಕ್ಕೋಸ್ಕರವಾಗಿ ಅವ ವ್ಯಾಸಪ್ರಸಾದಾತ್ ಅಂತ ಹೇಳಿದ. ವ್ಯಾಸಪ್ರಸಾದಾತ್, ವೇದವ್ಯಾಸರ ಅನುಗ್ರಹದಿಂದ, ವೇದವ್ಯಾಸರೇ ಯುದ್ಧ ಸಮಾಪ್ತಿಯಾಗುವವರೆಗೆ ಎಲ್ಲವನ್ನು ನೋಡುವ ಹಾಗೆ ಕೇಳುವ ಹಾಗೆ ನನಗೆ ದೃಷ್ಟಿದಾನ ಮಾಡುವ ಮೂಲಕವಾಗಿ ಅವರು ನನಗೆ ಅನುಗ್ರಹ ಮಾಡಿದರು. ಅಂಥವರ ಅನುಗ್ರಹ ಬಲದಿಂದ ನಾನು ಇದನ್ನೆಲ್ಲ ಕಣ್ಣಾರೆ ಕಂಡೇ ಕೇಳಿಸಿಕೊಂಡೆ. ಯಾವುದನ್ನು? ಈ ಯೋಗವನ್ನು. ಯೋಗ ಅಂದರೆ ಪುಮರ್ಥೋಪಾಯ, ಪುರುಷಾರ್ಥದ ಉಪಾಯ. ಅದನ್ನು ಯೋಗೇಶ್ವರಾತ್ ಸರ್ವ ಉಪಾಯಾನಾಂ ಈಶ್ವರಾತ್. ಯೋಗ ಅಂದರೆ ಎಲ್ಲ ಉಪಾಯಗಳು, ಆ ಉಪಾಯಗಳಿಗೆ ಈಶ್ವರ ಯೋಗೇಶ್ವರ ಅಂತ ಶ್ರೀಕೃಷ್ಣನಿಂದ ಅವನು ಸ್ವತಃ ತಾನೇ ಹೇಳಿದ್ದಾನೆ. ಸ್ವಯಮೇವ ಕಥಯತಃ ಕೃಷ್ಣ, ಸ್ವತಃ ತಾನೇ ಹೇಳ್ತಕ್ಕ ಹೇಳ್ತಾ ಇರ್ತಕ್ಕಂತಹ ಕೃಷ್ಣನ ಕೃಷ್ಣನಿಂದ ಸಾಕ್ಷಾತ್ ಅನ್ಯ ಅವ್ಯವಧಾನೆ, ಯಾರ ಮಧ್ಯದಲ್ಲಿ ಅಡ್ಡ ಇದ್ದಾರೆ ಅಂತಿಲ್ಲ, ನೇರವಾಗಿ ಅವನಿಂದ ನಾನು ಶ್ರುತವಾನ್, ಕೇಳಿದೆ, ಆ ಕೇಳಿದ್ದನ್ನು ನಿನ್ನ ಹತ್ರ ಹೇಳ್ತಾ ಇದ್ದೇನೆ ಅಂತ ಇಲ್ಲಿ ಹೇಳ್ತಿದ್ದಾನೆ. ಹೇಳ್ತಾ ರಾಜನ್ ಸಂಸ್ಮೃತ್ಯ ಸಂಸ್ಮೃತ್ಯ ರಾಜನ್ ಸಂಸ್ಮೃತ್ಯ ಸಂಸ್ಮೃತ್ಯ ಸಂವಾದಮಿವ ಅದ್ಭುತಂ ಕೇಶವಾರ್ಜುನಯೋ ಪುಣ್ಯಂ ಹೃಷ್ಯಾಮಿ ಚ ಮುಹುರ್ಮುಹುಃ ತಚ್ಚ ಸಂಸ್ಮೃತ್ಯ ಸಂಸ್ಮೃತ್ಯ ರೂಪಂ ಅತ್ಯದ್ಭುತಂ ಹರೇಃ ವಿಸ್ಮಯೋ ಮೇ ಮಹಾರಾಜನ್ ಹೃಷ್ಯಾಮಿ ಚ ಪುನಃ ಪುನಃ. ಹೇ ರಾಜ ಧೃತರಾಷ್ಟ್ರ, ಈ ಒಂದು ಪುಣ್ಯಕರವಾಗಿರತಕ್ಕಂಥ ಸಂಭಾಷಣೆಯನ್ನು ಮತ್ತೆ ಮತ್ತೆ ನೆನೆದು ನಾನು ಹರ್ಷಗೊಳ್ತಾ ಇದ್ದೇನೆ. ಅವರ ಸಂವಾದವನ್ನು, ಅದ್ಭುತವಾಗಿರತಕ್ಕಂತಹ ಸಂವಾದವನ್ನು, ಕೇಶವ ಅರ್ಜುನರ ಸಂವಾದ, ಎಂಥ ಸಂವಾದ? ಪುಣ್ಯಂ, ಪುಣ್ಯಕರವಾಗಿರ್ತಕ್ಕಂತಹ ಸಂವಾದವನ್ನು ಸಂಸ್ಮೃತ್ಯ ಸಂಸ್ಮೃತ್ಯ ಮತ್ತೆ ಮತ್ತೆ ನೆನೆದು ಮತ್ತೆ ಮತ್ತೆ ನೆನೆದು ನಾನು ಹೃಷ್ಯಾಮಿ, ತುಂಬ ಖುಷಿ ಪಡ್ತಾ ಇದ್ದೇನೆ ಅಂತ ಹೇಳ್ತಾ ತಚ್ಚ ಸಂಸ್ಮೃತ್ಯ ಸಂಸ್ಮೃತ್ಯ ತಚ್ಚ ತಚ್ಚ ಸಂಸ್ಮೃತ್ಯ ಸಂಸ್ಮೃತ್ಯ ರೂಪಂ ಅತ್ಯದ್ಭುತಂ ಹರೇಹೇ. ಬರೀ ಕೇಳಿದ ಮಾತ್ರ ಅಲ್ಲ, ಅವನ ಅದ್ಭುತವಾದ ರೂಪವನ್ನು ನೋಡಿದ್ದೇನೆ ನಾನು, ಆ ವಿಶ್ವರೂಪ, ಅಂತಹ ಅದ್ಭುತವಾಗಿರತಕ್ಕಂತಹ ರೂಪವನ್ನು ನೋಡಿದ್ದೇನೆ. ಅಂತಹ ವಿಶ್ವರೂಪವನ್ನು ನೆನೆದು ನೆನೆದು ಸಂಸ್ಮೃತ್ಯ ಸಂಸ್ಮೃತ್ಯ ತಚ್ಚ ರೂಪಂ ಅತ್ಯದ್ಭುತಂ, ಆ ಹರೇಹೇ ಅತ್ಯದ್ಭುತಂ ತಚ್ಚ ರೂಪಂ, ಆ ಶ್ರೀಹರಿಯ ಅತ್ಯದ್ಭುತವಾಗಿರತಕ್ಕಂತಹ ವಿಶ್ವರೂಪವನ್ನು ನೋಡಿದ್ದೇನೆ. ಅದನ್ನು ಸಂಸ್ಮೃತ್ಯ ಸಂಸ್ಮೃತ್ಯ ಮತ್ತೆ ಮತ್ತೆ ನಾನು ಆ ವಿಶ್ವರೂಪವನ್ನು ನೆನೆದು ನೆನೆದು ನನಗೆ ಬಹಳ ಆಶ್ಚರ್ಯವಾಗ್ತಾ ಇದೆ. ವಿಸ್ಮಯ ಮೇ ಮಹಾನ್ ರಾಜನ್, ನನಗೆ ತುಂಬ ಆಶ್ಚರ್ಯವಾಗ್ತಾ ಇದೆ. ಮತ್ತೆ ಮತ್ತೆ ಹೃಷ್ಯಾಮಿ ಚ ಪುನಃ ಪುನಃ, ನನಗೆ ಮತ್ತೆ ಮತ್ತೆ ಖುಷಿ ಆಗ್ತಾ ಇದೆ ಅಂತ ಹೀಗೆ ವೇದವ್ಯಾಸರ ಪ್ರಸಾದದಿಂದ, ಅನುಗ್ರಹದಿಂದ ತಾನು ಧೃತರಾಷ್ಟ್ರನ ಬಳಿಯೇ ಇದ್ದು ಆ ಯುದ್ಧರಂಗದಲ್ಲಿರತಕ್ಕಂತಹ ಏನು ಕೃಷ್ಣಾರ್ಜುನ ಸಂವಾದವನ್ನು ಕೇಳಿರುವಂಥದ್ದು, ಕಂಡಿರುವಂಥದ್ದು, ಇದೆಲ್ಲವೂ ಕೂಡ ಧನ್ಯ ಧನ್ಯತಾಭಾವದಿಂದ ಸಂಜಯ ಧೃತರಾಷ್ಟ್ರನಿಗೆ ನಿರೂಪಿಸ್ತಾ ಇದ್ದಾನೆ. ಮುಂದೆ ಕೊನೆಯ ಒಂದು ಶ್ಲೋಕ ಇದೆ. ಆ ಶ್ಲೋಕವನ್ನು ನಮ್ಮ ಪಾಠ ಮುಗಿಯುವಾಗ ಅದನ್ನು ನೋಡೋಣ ಅಂತ ಹೇಳ್ತಾ ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.